Hello guys.
We are from B C A department. Today we are making this video because a survey is running from N T F, means National Task Force. This survey is on mental health of students and prevention of suicides in higher education institutes. In this video, we are going to explain how to apply this survey.
ಈ ಸರ್ವೆ ಅಪ್ಲೈ ಮಾಡಾಕ ಗೂಗಲಿಗೆ ಹೋಗಿ ಎನ್ ಟಿ ಎಫ್ ಅಂತ ಸರ್ಚ್ ಮಾಡುದು. ಅಲ್ಲಿ education dot government dot in ಅಂತ ಒಂದು ವೆಬ್ಸೈಟ್ ಐತಿ. ಆ ವೆಬ್ಸೈಟ್ ಒಳಗೆ ಹೋಗುದು. ಅಲ್ಲಿ ಒಂದ್ ಐದು ಆಪ್ಷನ್ ಬರ್ತಾವು, ಪೇರೆಂಟ್, ಸ್ಟೂಡೆಂಟ್, ಫ್ಯಾಕಲ್ಟಿ, ಮತ್ತೊಂದೆರಡು ಆಪ್ಷನ್ ಅದಾವು. ಅದ್ರೊಳಗ ನಾವು ಸ್ಟೂಡೆಂಟ್ಸ್ ಅಪ್ಲೈ ಮಾಡತ್ತೀವಿ ಅನ್ನೋದನ್ನ ಸ್ಟೂಡೆಂಟ್ ಅಂತ ಕ್ಲಿಕ್ ಮಾಡುದು. ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿದ ಮ್ಯಾಲ ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡೋಣ ಈ ತರ ಒಂದ್ ಪೇಜ್ ಬರ್ತೈತಿ. ನೆಕ್ಸ್ಟ್ ಇಲ್ಲಿ ಒಂದ್ ಸ್ವಲ್ಪ ಕನ್ಸೆಂಟ್ ಸ್ಟೇಟ್ಮೆಂಟ್ ಅದಾವು. ಇದನ್ನ ಇದನ್ನೆಲ್ಲ ಅಗ್ರಿ ಮಾಡಿ ಅಗ್ರಿ ಮಾಡಾಕ ಇವ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಆಮೇಲೆ ಇಲ್ಲಿ "Do you wish the proce proceed" ಅಂದ್ಮೇಲೆ ಎಸ್ ಅತ್ತೆ ಹಾಕುದು. ಕ್ಯಾಪ್ಚಾ ಬರ್ತೈತಿ, ಕ್ಯಾಪ್ಚಾ ಎಂಟರ್ ಮಾಡುದು. ಕ್ಯಾಪ್ಚಾ ಎಂಟರ್ ಮಾಡೋಣ ನೆಕ್ಸ್ಟ್ ಈ ತರ ಒಂದ್ ಪೇಜ್ ಬರ್ತೈತಿ. ಇದ್ರೊಳಗ ಏಳು ಸೆಕ್ಷನ್ಸ್ ಅದಾವು. ಒಂದ್ ಕಾನ್ಸೆಪ್ಟ್ ಮ್ಯಾಲ ಕ್ವಶನ್ಸ್ ಅದಾವು. ಫಸ್ಟ್ ಕಾನ್ಸೆಪ್ಟ್ ಬೇಸಿಕ್ ಡೇಟಾ ಅಂದ್ರ ಪರ್ಸನಲ್ ಇನ್ಫಾರ್ಮೇಶನ್ ಐತಿ. ಕಾಸ್ಟ್, ನಾವು ಯಾವ್ದು ಕಾಲೇಜ್ ಒಳಗ ಅದೀವು, ನಮ್ ಕಾಲೇಜ್ ಟೈಪ್ ಯಾವ್ದೈತಿ, ನೆಕ್ಸ್ಟ್ ಯಾವ ಡಿಪಾರ್ಟ್ಮೆಂಟ್ ಒಳಗ ಅದೀವು, ಈ ತರ ಎಲ್ಲಾ ಕ್ವಶನ್ಸ್ ಅದಾವು. ಇದ್ರೊಳಗ ನಮ್ಗೆ ಯಾವ್ದು ಕರೆಕ್ಟ್ ಸುಟೇಬಲ್ ಆಕೈತಿ ಅದ್ರ ಮ್ಯಾಲ ಕ್ಲಿಕ್ ಮಾಡುದು. ನೆಕ್ಸ್ಟ್ ಇಲ್ಲಿ ಸ್ಟೇಟ್ ಸೆಲೆಕ್ಟ್ ಮಾಡೋದೈತಿ. ಆಮೇಲೆ "I am in the state because" ಯಾವ ರೀಸನ್ದಿಂದ ನಾವು ಈ ಸ್ಟೇಟ್ ಒಳಗೆ ಅದೀವಿ ಅಂತ ಹೇಳಿ ಅದ್ ರೀಸನ್ ಯಾವ್ದು ನಮಗೆ ಸೂಟ್ ಆಕೈತಿ ಅದನ್ನ ಸೆಲೆಕ್ಟ್ ಮಾಡೋದು. ಜೆಂಡರ್ ಯಾವ್ದು ಅಂತ ಹೇಳಿ. ನೆಕ್ಸ್ಟ್ ನಮ್ದು ಕಾಸ್ಟ್ ಯಾವ್ದೈತಿ, ನಮ್ದು ರಿಲಿಜಿಯನ್, ಎಕನಾಮಿಕ್ ಗ್ರೂಪ್, ನಾವು ಯಾವ ಎಕನಾಮಿಕ್ ಗ್ರೂಪಿಗೆ ಬಿಲಾಂಗ್ ಆಕಿವಿ ಅನ್ನೋ ಸೆಲೆಕ್ಟ್ ಮಾಡೋದು. Next monthly house hold income ಯಾವ ಎಷ್ಟೈತಿ. ನೆಕ್ಸ್ಟ್ ನಮ್ದು ಏನ್ರ ಡಿಸಬಿಲಿಟಿ ಸ್ಟೇಟಸ್ ಇದ್ದು ಅಂದ್ರೆ ಎಸ್ ಅಂತೇಳಿ ಹಾಕುದು. ಅಲ್ಲಿ ನೆಕ್ಸ್ಟ್ ಮತ್ತ ಕ್ವಶನ್ಸ್ ಬರ್ತಾವ ಎಸ್ ಅಂತ ಹೇಳಿ. ಅದ್ರೊಳಗ ನಮ್ದು ಯಾವ್ದು ಪರ್ಟಿಕ್ಯುಲರ್ ಡಿಸಬಿಲಿಟಿ ಐತಿ ಅದನ್ನ ಸೆಲೆಕ್ಟ್ ಮಾಡುದು. ಆಮೇಲೆ location of permanent residence, location where I completed twelfth grade, P U C ಎಲ್ಲಿ ಮುಗಿಸೈತೆ ಅಂತ ಹೇಳಿ. Next medium of instructions in twelfth grade, ಯಾವ ಮೀಡಿಯಂ ಒಳಗ ಲರ್ನ್ ಮಾಡಿವು. ನೆಕ್ಸ್ಟ್ ವರ್ಕ್ ಪ್ರೊಫೈಲ್ ಏನಾರ ಇದ್ರ ಅದ ಕ್ಲಿಕ್ ಮಾಡುದು.
ಕರೆಂಟ್ ಲಿವಿಂಗ್ ಅರೇಂಜ್ಮೆಂಟ್ ಏನೈತೆ ಅಂತ ಹೇಳಿ, ಅಂದ್ರೆ ಯಾರು ಕೂಡ ನಾವು ಲಿವ್ ಮಾಡತ್ತೀವಿ ಅನ್ನೋದು ಸೆಲೆಕ್ಟ್ ಮಾಡೋದೈತಿ ಇಲ್ಲಿ. ಆಮೇಲೆ sending money to contribute to the family on regular basis select ಮಾಡೋದು. ಆಮೇಲೆ the usual amount available to me per month ಅಂದ್ರೆ ನಮಗೆ ಫ್ಯಾಮಿಲಿಯಿಂದ ಎಷ್ಟು ಇನ್ಕಮ್ ಮಂತ್ಲಿ ಪ್ರೊವೈಡ್ ಆಕೈತೆ ಅದು ಸೆಲೆಕ್ಟ್ ಮಾಡೋದು. ಆಮೇಲೆ ಟ್ಯೂಷನ್ ಅದು ಏನ್ರಿ ಮಾಡ್ತಿದ್ರ ಅದು ಸೆಲೆಕ್ಟ್ ಮಾಡೋದು. ನೆಕ್ಸ್ಟ್ ಸೆಕ್ಷನಿಗೆ ನೆಕ್ಸ್ಟ್ ಸೆಕ್ಷನಿಗೆ ಬರೋದು. ನೆಕ್ಸ್ಟ್ ಸೆಕ್ಷನ್ ಅಬೌಟ್ ನಮ್ಮ ಕ್ಯಾಂಪಸ್ ಬಗ್ಗೆ, ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗೈತೆ ಅನ್ನೋದು ಕ್ವಶನ್ ಅದಾವು. ಇದ್ರೊಳಗ ನಮಗ್ ಸುಟೇಬಲ್ ಆದದ್ದ ಕ್ಲಿಕ್ ಮಾಡುದು. ಆಲ್ಮೋಸ್ಟ್ ಎಲ್ಲ ಅಗ್ರಿನ ಮಾಡುವುದವು. I have been able to form friend circle on this campus. ಈ ಕ್ಯಾಂಪಸ್ ಒಳಗ ನಮ್ಮ ಫ್ರೆಂಡ್ ಸರ್ಕಲ್ ಯಾವ ತರ ಐತಿ ಅದನ್ನ ಕ್ಲಿಕ್ ಮಾಡುದು. ಅದ ಕ್ಯಾಂಪಸ್ ಬಗ್ಗೆ ಡೀಟೇಲ್ಸ್ ಎಲ್ಲ ಐತಿ. ಕ್ಯಾಂಪಸ್ ಒಳಗ ನಮ್ಮ ಫೀಲಿಂಗ್, ನಾವು ಯಾವ ತರ ಇಲ್ಲಿ ಕಂಫರ್ಟ್ ಫೀಲ್ ಮಾಡ್ತೀವೋ ಇಲ್ಲೋ ಅದ್ರ ಬಗ್ಗೆ ಕ್ವಶನ್ಸ್ ಅದಾವ. ನಮಗ್ ಸುಟೇಬಲ್ ಆದದ್ದು ಕರೆಕ್ಟ್ ಹಂಗಿ ಚಾಯ್ಸ್ ಮಾಡಬೇಕು. Next, the top administrator are supportive of student from different socio cultural backgrounds ಐತಿ. ಕರೆಕ್ಟ್ ನಮ್ದು ಯಾವ ಸೂಟ್ ಆಕೈತಿ ಅದನ್ನ ಪರ್ಟಿಕ್ಯುಲರ್ ಆಗಿ ಕ್ಲಿಕ್ ಮಾಡಬೇಕು. Do you feel confident that if you report a serious issues, harms and mental health issues, financial emergency, ಇದ್ರೊಳಗ ನಮಗ್ ಸೂಟ್ ಆದದ್ದು ಕ್ಲಿಕ್ ಮಾಡೋದು. ನಮ್ಮ ಸ್ಟಾಫ್, ನಮ್ಮ ಫ್ರೆಂಡ್ಸ್, ನೆಕ್ಸ್ಟ್ ಅಡ್ಮಿನಿಸ್ಟ್ರೇಟರ್ಸ್ ಈ ಕ್ಯಾಂಪಸ್ ಒಳಗ ನಮ್ಮ ಜೊತೆ ಯಾವ ತರ ಕೋಆಪರೇಟ್ ಮಾಡ್ತಾರ ಅದ್ರ ಬಗ್ಗೆ ಅದಾವ ಎಲ್ಲ ಕ್ವಶನ್ಸ್. ಈ ಕ್ಯಾಂಪಸ್ ಒಳಗ ಸೋಶಿಯೋ ಕಲ್ಚರಲ್ ಬ್ಯಾಕ್ ಗ್ರೌಂಡ್ ಮತ್ತೆ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಏನೇನ್ ನಡೀತಾವು ಇದ್ರ ಬಗ್ಗೆ ಎಲ್ಲಾನು ಐತಿ ಇದ್ರೊಳಗ. ಕರೆಕ್ಟ್ ನಮಗ್ ಯಾವ್ದು ಸೂಟ್ ಆಕೈತಿ ಕ್ವಶನ್ ಓದಿ ಅದನ್ನ ಅಗ್ರಿ ಮಾಡ್ಬೇಕು.
Choose what you like about your institution. ನಮ್ಮ ಇನ್ಸ್ಟಿಟ್ಯೂಷನ್ ಒಳಗೆ ನಮ್ಮ ಏನೇನ್ ಆಕ್ಟಿವಿಟೀಸ್ ಇಷ್ಟ ಆಕಾವ ಅದ ಸೆಲೆಕ್ಟ್ ಮಾಡೋದು. ಮೋರ್ ದ್ಯಾನ್ ಒನ್ ಸೆಲೆಕ್ಟ್ ಮಾಡಬಹುದು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡುದು. ಅದು ನೆಕ್ಸ್ಟ್ ಸೆಕ್ಷನಿಗೆ ಹೋಗೈತಿ. ಈಗ ಎರಡು ಸೆಕ್ಷನ್ ಕಂಪ್ಲೀಟ್ ಅದು. ನೆಕ್ಸ್ಟ್ ಥರ್ಡ್ ಸೆಕ್ಷನ್ ಒಳಗೆ ಪಾರ್ಟಿ ಎಕ್ಸ್ಪಿ ಕ್ಯಾಂಪಸ್ ಐತಿ. ಅದ್ರೊಳಗೆ ಫಸ್ಟ್ ಒನ್ I next ಸೆಕ್ಷನಿಗೆ ಹೋಗುದು. ನಮ್ಮ ಅಡ್ಮಿಷನ್ ಟೈಮ್ ಒಳಗೆ ನಮ್ದು ಎಕ್ಸ್ಪೀರಿಯನ್ಸ್ ಹೆಂಗೈತೆ ಅಂತ ಹೇಳಿ ಕ್ವಶನ್ಸ್ ಅದಾವು. ಅದ್ರೊಳಗೆ ಕರೆಕ್ಟ್ ಸೂಟೇಬಲ್ ಆದ ಚಾಯ್ಸ್ ಮಾಡಬೇಕು. I experience rude behaviour from my institutions administration ಅಂತ ಹೇಳತೈತಿ. ಸುಟ್ ಕರೆಕ್ಟ್ ಆದದ್ದ ಚೂಸ್ ಮಾಡಬೇಕು. Any challenges faced while receiving fellowship or any other financial support during admission? Financial support ಏನ್ರೆ ಪ್ರಾಬ್ಲಮ್ ಇದ್ರ ಅಲ್ಲಿ ಪ್ರಾಬ್ಲಮ್ ಕಮೆಂಟ್ ಮಾಡಬೇಕು. ಏನು ಇಲ್ಲಾಂದ್ರೆ ನೋ ಅಂತ ಹೇಳಿ ಮಾಡುದು. ಆಮೇಲೆ if residing in on campus accommodation, which of the following aspect of your identity affected your hostel allocation? Hostel ಇದ್ರಂದ್ರ. Next section third ಒಳಗ ಪಾರ್ಟ್ ಬಿ. ಇದ್ರೊಳಗ ಇದು ಎಕ್ಸ್ಪೀರಿಯನ್ಸ್ ಆನ್ ಕ್ಯಾಂಪಸ್ ಐತಿ. Same, did you which of the following aspect were covered in the orientation programs? Orientation program ಒಳಗ ಯಾವ್ಯಾವ ಆಸ್ಪೆಕ್ಟ್ ಅನ್ನ ಕವರ್ ಮಾಡ್ಯಾರೋ ಅದನ್ನ ಹಾಕಬೇಕು. First question, orientation program present ಇತ್ತೋ ಇಲ್ಲೋ ಐತಿ. Any other significant positive or negative experience on the first year, first last year ಐತಿ. ಲಾಸ್ಟ್ ಇಯರ್ ಒಳಗೆ ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಬೌಟ್ ಕ್ಯಾಂಪಸ್ ಇಲ್ಲಿ ಕಮೆಂಟ್ ಮಾಡಬೇಕು.
ಅಲ್ಲಿ.
ನಿಮ್ಮ ಓನ್ ಎಕ್ಸ್ಪೀರಿಯನ್ಸ್ ಟೈಪ್ ಮಾಡ್ರಿ ಇಲ್ಲಿ. ನನ್ನ ಎಕ್ಸ್ಪೀರಿಯನ್ಸ್ ನಾ ಹಾಕತ್ನು. ನೆಕ್ಸ್ಟ್ ಸೆಕ್ಷನ್ ತ್ರೀ ಒಳಗ ಪಾರ್ಟ್ ಸಿ ಐತಿ.
ಇದ್ರೊಳಗ ನಮ್ ಕ್ಯಾಂಪಸ್ ಬಗ್ಗೆ, ಅಂದ್ರ ಕ್ಯಾಂಪಸ್ ಒಳಗ ರ್ಯಾಗಿಂಗ್ ಅದು ಹಂಗೇನ್ರೆ ಪ್ರಾಬ್ಲಮ್ಸ್ ಇದ್ದು ಅಂದ್ರ ಅದ್ರ ಬಗ್ಗೆ ಅದಾವು. ನಾ ಅಂದ್ರ ಹಂಗೇನ್ರ ಪ್ರಾಬ್ಲಮ್ಸ್ ಇದ್ದು ಅಂದ್ರ ಕರೆಕ್ಟ್ ಆಗಿ ಕ್ಲಿಕ್ ಮಾಡಿ ಮಾಡ್ಬೇಕು. ಜೆಂಡರ್ ಸೆನ್ಸಿ ಸೆಂಟಿ ನಮ್ ಕಾಲೇಜ್ ಒಳಗ್ ಸ್ಟೂಡೆಂಟ್ ವೆಲ್ಫೇರ್ ಸೆಲ್ ಐತೇನ, ನಮ್ ಕಾಲೇಜ್ ಒಳಗ್ ಯಾವ ಸೆಲ್ಸ್ ಅದಾವು ಅದ್ರ ಬಗ್ಗೆ ಐತಿ. ಯಾವ ಸೆಲ್ಸ್ ಅದಾವ ಅದ್ರ ಮ್ಯಾಲ ಕ್ಲಿಕ್ ಮಾಡ್ರಿ ಅಂತಂದ್ರ, ಇದ್ದಿದ್ದಿಲ್ಲ ಅಂದ್ರ ನೋ ಅಂತ ಹೇಳಿ ಹಾಕುದು. ನಿಮಗ್ ಗೊತ್ತಿದ್ದಿದ್ದಿಲ್ಲ. ಹ್ಮ್ ಯಾವರೇ ವೆಲ್ಫೇರ್ ಸೆಲ್ಸ್ ಹಿಂಗ್ ಯಾವರೇ ಪರ್ಟಿಕ್ಯುಲರ್ ಸೆಲ್ಸ್ ಇದ್ದು ಅಂದ್ರ ಕಾಲೇಜ್ ಒಳಗ ಅದನ್ನ ಇಲ್ಲಿ ಟೈಪ್ ಮಾಡೋದೈತಿ. ನಿಮಗ್ ಯಾವ್ಯಾವ ಗೊತ್ತದ ಅವೆಲ್ಲ ಟೈಪ್ ಮಾಡ್ರಿ ಇಲ್ಲಿ. Next, have you felt need of approach of the committee cells? ನೀವ್ ಯಾವರೇ ಸೆಲ್ ಅಪ್ರೋಚ್ ಮಾಡಿದ್ರ ಅದ್ರ ಬಗ್ಗೆ ಹೇಳೋದೈತಿ. Next section next section section three ಒಳಗ ಪಾರ್ಟ್ ಡಿ. ಇದು ಅಬೌಟ್ ಆನ್ ಕ್ಯಾಂಪಸ್ ಐತಿ, but related to different concept ಅದಾವು. ಇದ್ರೊಳಗ student experience discrimination on the campus of the faculty, support staff based in their gender. ಅಂದ್ರ ನಮ್ ಕಾಸ್ಟ್, ಜೆಂಡರ್ ರಿಲೇಟೆಡ್ ಏನಾರೇ ನಾವು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರ ಕ್ಯಾಂಪಸ್ ಒಳಗ, ಅವು ಏನೇನ್ ಪ್ರಾಬ್ಲಮ್ಸ್ ಅದಾವು ಪರ್ಟಿಕ್ಯುಲರ್ ಆಗಿ ಕ್ಲಿಕ್ ಮಾಡಬೇಕು. ನಿಮಗೆ ಏನ್ರೆ ಪ್ರಾಬ್ಲಮ್ಸ್ ಇದ್ದು ಅಂದ್ರೆ ಕರೆಕ್ಟಾಗಿ ಅಪ್ಲೈ ಮಾಡಬೇಕು. ನಾವು ನಮಗೆ ಯಾವ ಕರೆಕ್ಟ್ ಅಪ್ಲೈ ಆಕಾವ ಅಂತ ಹೇಳಿ ತುಂಬೇವು ನಾವು. ನೀವು ಕರೆಕ್ಟ್ ಸೂಟ್ ಆಗುದನ್ನ ತುಂಬ್ರಿ. I have heard some faculty members pass harsh comments on student ಅಂತೈತಿ. ಅಂದ್ರ ಏನ್ರಿ ಫ್ಯಾಕಲ್ಟಿಯಿಂದ ನಮಗ್ ಹಾರ್ಶ್ ಕಮೆಂಟ್ಸ್ ಅದು ಬರ್ತಿದ್ದು ಅಂದ್ರ, ರಿಗಾರ್ಡಿಂಗ್ ಕೆಟಗರಿ ಅದು ಮತ್ತ ಜೆಂಡರ್ ಕೋಟಾ, ಇದ್ರ ಬ್ಯಾ ಇದ್ರ ಡಿಪೆಂಡ್ ಫ್ಯಾಕಲ್ಟಿಯಿಂದ ಏನಾರೇ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ರ ಅದ್ರ ಬಗ್ಗೆ ಐತಿದ. ಸೊ ನಮಗೇನು ಹಂಗ ಹಾರ್ಶ್ ಕಮೆಂಟ್ಸ್ ಬಂದಿಲ್ಲ, ಹಂಗ ನೆವರ್ ಅಂತ ಹೇಳಿ ಹಾಕೇನಿ.
ನೆಕ್ಸ್ಟ್ ಸೆಕ್ಷನಿಗೆ ಪಾರ್ಟ್ ತ್ರೀ the section section ಈ ಥರ್ಡ್ ಪಾರ್ಟ್ ಸೆಕ್ಷನ್ ಥರ್ಡ್ ಒಳಗೆ ಪಾರ್ಟ್ ಇ ಇದ್ರೊಳಗೆ ಎಕ್ಸ್ಪೀರಿಯನ್ಸ್ ಆನ್ ಕ್ಯಾಂಪಸ್ ಐತಿ, ಬಟ್ ಡಿಫ್ರೆಂಟ್ ಕಾನ್ಸೆಪ್ಟ್. ಅಂದ್ರೆ ನಾವು ಈ ಕೋರ್ಸ್ ಕ್ವಿಟ್ ಮಾಡಕ್ ಏನಾರೇ ಇಫ್ ಮಾಡಿದ್ರ ಏನ್ ರೀಸನ್, ಅದು ಕರೆಕ್ಟ್ ಹಂಗೆ ಅಪ್ಲೈ ಮಾಡಬೇಕು. If you ever felt like dropping, ನಮ್ ಯಾವ ರೀಸನ್ ಸಂಬಂಧ ಡ್ರಾಪ್ ಮಾಡಿವ ಅಂತ ಹೇಳಿ ರೀಸನ್ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸೆಕ್ಷನ್ ಫೋರ್ತ್ ಇದು regarding availability and nature of counselling or mental health service for a student in campus. ಅಂದ್ರೆ ನಮ್ಮ ಕ್ಯಾಂಪಸ್ ಒಳಗ ಮೆಂಟಲ್ ಹೆಲ್ತ್ ರಿಗಾರ್ಡಿಂಗ್ ಏನಾರೇ ಸರ್ವೆ ಅದು ಮಾಡ್ಯಾರೇನ ಅದ್ರ ಬಗ್ಗೆ ಐತಿ. ಮಾಡ್ಯಾರಂದ್ರ ಎಸ್ ಅಂತ ಹಾಕ್ರಿ, ಇಲ್ಲಂದ್ರ ನೋ, ನಿಮಗ್ ಗೊತ್ತಿದ್ದಿಲ್ಲ ಅಂದ್ರ ಅನ್ಶೂರ್ ಅಂತ ಹಾಕ್ಬಿಡ್ರಿ. Three to five reasons for student hesitating to take support from service offered counsellors. ಅಂದ್ರ ಸೆಲ್ ಅದು ಆರ್ಗನೈಸ್ ಮಾಡಿದಾಗ ನೀವು ಅದನ್ನ ಯೂಸ್ ಮಾಡ್ಕೊಳಲ್, ಇಫ್ ಮಾಡ್ಕೊಂಡಿದ್ದಿದ್ದಿಲ್ಲ ಅಂದ್ರೆ ಏನ್ ರೀಸನ್ಸ್ ಅಂತ ಹೇಳಿ ತ್ರೀ ಟು ಫೈವ್ ರೀಸನ್ಸ್ ಅದಾವು, ಅದ್ರೊಳಗೆ ಸೆಲೆಕ್ಟ್. ನಿಮ್ದು ಮತ್ತೆ ಬ್ಯಾರೆ ಏನ್ರೆ ಇದು ಬಿಟ್ಟು ಬ್ಯಾರೆ ರೀಸನ್ ಏನ್ರೆ ಇತ್ತಂದ್ರೆ ಇಲ್ಲಿ ಕಮೆಂಟ್ ಮಾಡ್ರಿ. ಇದಾದ್ಮೇಲೆ ಮತ್ತೆ ನೆಕ್ಸ್ಟ್ ಸೆಕ್ಷನ್ ಫಿಫ್ತ್ ಸೆಕ್ಷನಿಗೆ ಇದ ಅಟೆಂಡೆನ್ಸ್ ಮತ್ತು ನಮ್ಮ ಅಟೆಂಡೆನ್ಸ್ ಅಸೈನ್ಮೆಂಟ್ ನಮ್ಮ ಕ್ಯಾಂಪಸ್ ಒಳಗ ಅದ್ರ ಬಗ್ಗೆ ಐತಿ. ಇದ್ರೊಳಗ at present I have following backlog papers, ಈ ತರ ಕ್ವಶನ್ಸ್ ಅದಾವ. ನಿಮ್ಗೆ ಕರೆಕ್ಟ್ ಯಾವ ಸೂಟ್ ಆಕೈತಿ ಅದನ್ನ ಕ್ಲಿಕ್ ಮಾಡ್ರಿ. I worry that my academic choices may not lead to stable or meaningful employment in the future ಅಂತ. ಅಂದ್ರ ನಿಮ್ ಕೋರ್ಸ್ ಬಗ್ಗೆ ಐತಿ. ನಿಮಗೆ ಏನ್ ನಿಮ್ಮ ಕೋರ್ಸ್ ಬಗ್ಗೆ ಅಕಾರ್ಡಿಂಗ್ ಟು ಎಂಪ್ಲಾಯ್ಮೆಂಟ್ ಏನ್ ಫೀಲ್ ಆಕೈತಿ ಅದು ಹಾಕ್ಬೇಕು. About attending my coaching classes currently ಐತಿ. ನೀವು ಯಾವರೇ ಕೋಚಿಂಗ್ ಕ್ಲಾಸಸ್ ಅಟೆಂಡ್ ಮಾಡ್ತಿದ್ರ ಎಸ್ ಅತ್ತೆ ಕ್ಲಿಕ್ ಮಾಡ್ರಿ. Please indicate the degree to which you have been experiencing the difficulties. ಯಾವ ಡಿಗ್ರಿಗೆ ನೀವು ಡಿಫಿಕಲ್ಟಿ ಮೆನ್ ಎಕ್ಸ್ಪೀರಿಯನ್ಸ್ ಮಾಡತ್ತಿದ್ರ ಹಾಕ್ರಿ ಅದ. Next, struggling to submit my assignment on time. Some ಪ್ರಾಬ್ಲಮ್ಸ್ಗೆ ನಿಮಗೆ ಏನ್ರಿ ಅಸೈನ್ಮೆಂಟ್ ಅದು ಸಬ್ಮಿಟ್ ಮಾಡಕ್ ಆಗ್ತಿದ್ದಿದ್ದಿಲ್ಲ ಅಂದ್ರ ಅಲ್ಲಿ ಹಾಕ್ರಿ. ನಾವು ಏನು ಪ್ರಾಬ್ಲಮ್ ಫೇಸ್ ಮಾಡತ್ತಿಲ್ಲ, ಸೊ ನೆವರ್ ಅಂತ ಹಾಕತ್ತೀವಿ ಆಲ್ಮೋಸ್ಟ್ ಎಲ್ಲ.
Difficulty in approaching faculty for clarifying the academic concept. ಏನ್ರಿ ಪ್ರಾಬ್ಲಮ್ ಇದ್ರ ಸಮ್ಟೈಮ್ಸ್ ಇಲ್ಲ ಆಫ್ಟನ್ ಇದ್ರ ಇಲ್ಲ ಆಲ್ ಟೈಮ್ ಫೇಸ್ ಮಾಡ್ತಿದ್ರ ಅಂದ್ರ ಕ್ಲಿಕ್ ಮಾಡ್ರಿ. Difficulty in maintaining the required attendance percentage. ಏನ್ರಿ ಸಮ್ ರೀಸನ್ಲೆ ನಿಮ್ಮ ಅಟೆಂಡೆನ್ಸ್ ಪರ್ಸೆಂಟೇಜ್ ಲೋ ಆಗತ್ತಿತ್ತಂದ್ರ ಅದ್ರ ಬಗ್ಗೆ ಐತಿ ಅದ. Next, difficulty in communicating English for academic purpose. ನಿಮ್ ಇಂಗ್ಲಿಷ್ ಒಳಗೆ ಕಮ್ಯುನಿಕೇಶನ್ ಒಳಗೆ ಏನ್ರೇ ಪ್ರಾಬ್ಲಮ್ ಇದ್ರ ಅದ್ರ ಬಗ್ಗೆ ಐತಿ. ಇವು ಬಿಟ್ಟು ಮತ್ತೆ ಬೇರೆ ಏನ್ರ ಡಿಫಿಕಲ್ಟಿ ಇದ್ದು ಅಂದ್ರ ಅದನ್ನ ಕಮೆಂಟ್ ಮಾಡ್ರಿ. ಇದ್ದಿದ್ದಿಲ್ಲ ಅಂದ್ರೆ ನೋ ಅಂತ ಹಾಕ್ಬಿಡ್ರಿ. How satisfied are you with emotional support you are receiving from your family? ಇದ್ರೊಳಗ ನಮ್ಮ ಫ್ಯಾಮಿಲಿ ಜೊತೆ ನಮ್ಮ ರಿಲೇಶನ್ಶಿಪ್ ಯಾವ ತರ ಐತಿ ಅಂತ ಹೇಳೈತಿ. Have you taken help from mental health? ಅಂದ್ರ ಫ್ಯಾಮಿಲಿ ಕಡೆಯಿಂದ ಮೆಂಟಲ್ ಹೆಲ್ತ್ ಸಂಬಂಧ ಏನ್ರ ಹೆಲ್ಪ್ ತಗೊಂಡಿರೇನ? Do you think your current academic performance in the course you are pursuing is as good? Which of the following reasons may be negatively affecting your current academic? ಯಾವ ರೀಸನ್ ಅಕಾಡೆಮಿಕ್ ಒಳಗ ಪ್ರಾಬ್ಲಮ್ ಆಗತ್ತಿತ್ತಂದ್ರ ಕರೆಕ್ಟ್ ರೀಸನ್ ಚಾಯ್ಸ್ ಮಾಡ್ರಿ. ನೀವು ಏನ್ರೆ ಪಾಸ್ಟ್ ಥರ್ಟಿ ಡೇಸ್ ಒಳಗೆ ಈ ತರ ಏನ್ರೆ ಪ್ರಾಬ್ಲಮ್, ನರ್ವಸ್, ಹೋಪ್ಲೆಸ್, ರೆಸ್ಟ್ಲೆಸ್, ಇವು ಏನ್ರೆ ಪ್ರಾಬ್ಲಮ್ಸ್ ಫೇಸ್ ಮಾಡತ್ತಿದ್ರ ಅಂದ್ರ ಚೂಸ್ ಮಾಡ್ರಿ ಕರೆಕ್ಟ್ ಹಂಗೆ. Worthless, next that everything was an effort. ನಿಮಗೆ ಸುಟೇಬಲ್ ಆದದ ಕರೆಕ್ಟ್ ಹಂಗೆ ಚಾಯ್ಸ್ ಮಾಡ್ರಿ. In the past one year, how often you have you had thoughts that life was not worth living? ನೀವು ಏನ್ರಿ ಲೈಫ್ ಬಗ್ಗೆ ಹಾಗೂ ಈ ಓನ್ ಒಪಿನಿಯನ್ ಆ ಥರ ಏನ್ರಿ ಬಂದಿತ್ತು ಅಂದ್ರೆ ಕ್ಲಿಕ್ ಮಾಡ್ರಿ. ಅಂದ್ರೆ ಸುಸೈಡ್ ಮಾಡ್ಕೋಬೇಕಂತ ಹಂಗೇನ್ರಿ ಥಾಟ್ಸ್ ಅದು ಬಂದಿದ್ದು ಅಂದ್ರ ಯಾವ ರೀಸನ್ ಸಂಬಂಧ ಆ ಥರ ಥಾಟ್ಸ್ ಬಂದು ಅದನ್ನ ಕಮೆಂಟ್ ಮಾಡ್ರಿ ಇಲ್ಲಿ. ಸುಸೈಡ್ ಅಟೆಂಪ್ಟ್ ಅದು ಟ್ರೈ ಮಾಡಿದ್ರಿ ಅಂದ್ರ ಅದ್ ಹಾಕೋದೈತಿ. ನೆಕ್ಸ್ಟ್ ಇಲ್ಲಿ ರೀಸನ್, ನೀವು ಸ್ಟ್ರೆಸ್, ಡಿಫಿಕಲ್ಟಿ ಈ ತರ ಫೀಲ್ ಮಾಡತ್ತಿದ್ರಿ ಅಂದ್ರ ಅದ ಯಾವ ತರ ಆಗತ್ತಿತ್ತು, ಏನ್ ರೀಸನ್ ಅಂತ ಕಮೆಂಟ್ ಮಾಡೋದೈತಿ. ನಾ ಏನೂ ಆ ತರ ಫೀಲ್ ಆಗಿಲ್ಲ, ನಾನ ನಾ ಹಾಕತ್ನಿದ್ನ. Next section.
Next sixth section ಇದು my views on improving support for students in distress on my campus. ಅಂದ್ರೆ ನಿಮ್ಮ ಕ್ಯಾಂಪಸ್ ಒಳಗ ಯಾವ ಸ್ಟೂಡೆಂಟ್ ಈ ತರ ಡಿಸ್ಟ್ರೆಸ್, ನರ್ವಸ್ ಹಿಂಗ ಏನ್ರೇ ಫೀಲ್ ಮಾಡತ್ತಿದ್ರ ಅಂದ್ರ, ಅದನ್ನ ಓವರ್ಕಮ್ ಮಾಡಕ್ ನೀವು ಏನ್ರೆ ಓನ್ ಆಗಿ ಸಜೆಸ್ಟ್ ಮಾಡ್ತಿದ್ರ ಅದ್ರ ಬಗ್ಗೆ ಐತಿದ. What is the nature of issues or concern for which you think that having an external agency for a student may be useful? ನಿಮ್ಮ own opinion regarding that student ಏನ್ರ ಇದ್ರ ಅದನ್ನ ಹಾಕ್ಬೇಕಿಲ್ಲಿ. ಆಮೇಲೆ do you have any specific and feasible suggestion on improving support for student? ಇಲ್ಲಿ ಇವು ಯಾವ ಸೂಟ್ ಆಗ್ತಿದ್ದಿದ್ದಿಲ್ಲ ಅಂದ್ರೆ ನಿಮ್ದು ಬ್ಯಾರೇದ್ ಏನ್ರ ಇತ್ತಂದ್ರ ಇಲ್ಲಿ ಕಮೆಂಟ್ ಮಾಡ್ರಿ. ಎಲ್ಲಾ ಸೆಕ್ಷನ್ದ ಕ್ವಶನ್ ಕರೆಕ್ಟಾಗಿ ಕ್ಲಿಕ್ ಮಾಡೋಣ. ಇಲ್ಲಿ ಸೆವೆನ್ ಸೆಕ್ಷನ್ ಕಂಪ್ಲೀಟ್ ಆದ್ಮೇಲೆ ಫೈನಲ್ ಸಬ್ಮಿಷನ್ ಅಂತ ಬಂದೈತಿ. ಎಲ್ಲಾ ಕ್ವಶನ್ ಕವರ್ ಆಗಿದ್ದು ಅಂದ್ರೆ ಫೈನಲ್ ಫೈನಲ್ ಆಗಿ ಸಬ್ಮಿಟ್ ಮಾಡಿಬಿಡ್ರಿ. ನೆಕ್ಸ್ಟ್ ಇಲ್ಲಿ ನೀವು ಏನ್ರಿ ಆ ಥರ ಪ್ರಾಬ್ಲಮ್ ಫೇಸ್ ಮಾಡತ್ತಿದ್ರ ಅಂದ್ರೆ ಇಲ್ಲಿ ನಂಬರ್ ಐತಿ, ಇದಕ್ಕ ಕಾಲ್ ಮಾಡ್ಬೋದು. Twenty four into seven available ಇರ್ತೈತಿ. Thank you.